ಹಲೋ ಫ್ರೆಂಡ್ಸ್, ನಮಸ್ತೆ. ಇದು ಶನಿವಾರ ಈವ್ನಿಂಗಿನ ವ್ಲಾಗ್. ಸೊ ಇವತ್ತಿನ ದಿನ ತುಂಬಾ ಸ್ಪೆಷಲ್. ಯಾಕಂತ ಆಲ್ರೆಡಿ ನಾನು ಮಿನಿ ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೆ. ಸೊ ಹೌದು, ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಇತ್ತು. ಹಾಗಾಗಿ ಬೆಳಗ್ಗೆ ಏನೂ ಕೂಡ ಸೆಲೆಬ್ರೇಷನ್ಸ್ ಏನೂ ಮಾಡಿರಲಿಲ್ಲ. ಹಾಗಾಗಿ ಈವ್ನಿಂಗಲ್ಲಿ ಸ್ವಲ್ಪ ಸಿಂಪಲ್ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ನಾನು ಕೂಡ ಇವತ್ತಿನ ಒಂದು ವ್ಲಾಗನ್ನು ಶುರು ಮಾಡಿಕೊಂಡೆ. ಸೊ ಅಷ್ಟರಲ್ಲಿ ಇನ್ನೂ ನಾಲ್ಕು ಗಂಟೆ ಆಗಿತ್ತು ಅಷ್ಟೇ. ಆಲ್ರೆಡಿ ತುಂಬಾ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ನಾನು ಕೂಡ ಬೆಳಗ್ಗೆಯಿಂದ ಏನಾದರೂ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಗೊತ್ತಿಲ್ಲ ಹಿಂದಿನ ದಿನ ನೈಟೇ I means ಈವ್ನಿಂಗಿಂದನೇ ತುಂಬಾ ಬಾಡಿ ಪೇಯ್ನು ಹಾಗೆಯೇ ಹೆಡ್ಡೇಕು ಕಡಿಮೆನೇ ಆಗ್ತಾ ಇರಲಿಲ್ಲ. ಸೊ ತುಂಬಾ ಸುಸ್ತು ಅಂತ ಕೂಡ ಅನ್ನಿಸ್ತಾ ಇತ್ತು, ವಾಮಿಟಿಂಗ್ ಸೆನ್ಸೇಷನ್ ಕೂಡ ಎಲ್ಲನೂ ಇತ್ತು. ಹಾಗಾಗಿ ಏನೂ ಕೂಡ ಮಾಡಿರಲಿಲ್ಲ. ಬೆಳಗ್ಗೆ ಇವನ್ ಏಳೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಪೇಯ್ನ್ ಇದ್ದಿದ್ದರಿಂದ ಡ್ಯೂಟಿ ಕೂಡ ಲೀವ್ ಹಾಕಿದ್ದೆ. ಸೊ ಮಧ್ಯಾಹ್ನದಷ್ಟರಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಸಂಜೆ ಒಂದು ಮೂರು ಗಂಟೆ ಅಷ್ಟರಲ್ಲಿ ಎದ್ಬಿಟ್ಟು ಸ್ವಲ್ಪ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ಸಿಂಪಲ್ಲಾಗಿ ಅಡುಗೆ ಮಾಡೋಣ ಅಂತ ಕೂಡ ಶುರು ಮಾಡಿಕೊಂಡೆ. ಸೊ ನಾನು ಆವಾಗಲೇ ಹೇಳಿದಾಗೆ ಸ್ವಲ್ಪ ಹುಷಾರಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ತುಂಬಾ ಜಾಸ್ತಿ ಅಡುಗೆ ಏನು ಬೇಡ, ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳಿ ತಿಳಿ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೆ. ಸೊ ತಿಳಿ ಸಾಂಬಾರು, ಅನ್ನ. ಬಟ್ ಸಾಂಬಾರನ್ನ ನಾನು ಇಲ್ಲಿ ನಾರ್ಮಲಾಗಿ ನಾವು ಬೇಳೆನ ಬೇಯಿಸ್ಕೊಂಡು ಮಾಡ್ತೀವಿ ಅಲ್ವಾ ತಿಳಿ ಸಾರು, ಆ ರೀತಿ ಮಾಡ್ತಾಯಿಲ್ಲ, ಬೇರೆ ರೀತಿ ತುಂಬಾ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ರೆಸಿಪಿ ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇಲ್ಲಿ ಅನ್ನ ಸಾಂಬಾರು ಜೊತೆಯಲ್ಲಿ ಸ್ವಲ್ಪ ಜಾಮೂನ್ ಮಾಡಿ ಪನ್ನೀರ್ ಪೆಪ್ಪರ್ ಫ್ರೈ ಕೂಡ ಮಾಡೋಣ ಅಂದ್ಕೊಂಡೆ. ಮಳೆ ಬೇರೆ ಬರ್ತಿತ್ತಲ್ವ, ವೆದರ್ ಬೇರೆ ತುಂಬಾ ಚಿಲ್ಲಾಗಿತ್ತು, ಏನಾದ್ರು ಖಾರವಾಗಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಹಾಗಾಗಿ paneer pepper fry side dish ಆಗಿರುತ್ತೆ ಅಂತ ಹೇಳಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಇವತ್ತಿನ ಒಂದು ಬರ್ಡೇಗೆ ಅಂತ ನಾನು ಗಿಫ್ಟನ್ನು ಆಲ್ರೆಡಿ ತ್ರೀ ಡೇಸ್ ಬಿಫೋರನ್ನೇ ಪರ್ಚೇಸ್ ಮಾಡಿದ್ದೆ. ಸೊ ಹಾಗಾಗಿ ಇವತ್ತು ಹೊರಗಡೆ ಹೋಗಿ ತರುವಂಥದ್ದು ಏನೂ ಇರಲಿಲ್ಲ. ಸೊ ಬನ್ನಿ ಹಾಗಾದರೆ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡ್ತೀನಿ. ದಯವಿಟ್ಟು ಅದಕ್ಕೂ ಮುಂಚೆ ಯಾರಾದರೂ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ಈ ಒಂದು ವ್ಲಾಗ್ಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ವ್ಲಾಗ್ಸ್ ವೀಡಿಯೋಸ್ಗೆ ಲೈಕ್ ಮಾಡಿ. ಹಾಗೆ ಯಾರಿಗೆಲ್ಲ ಲಾಂಗ್ ವೀಡಿಯೋಸ್ ನೋಡೋಕ್ಕೆ ಇಷ್ಟ ಆಗಲ್ಲ, ನಮಗೆ ಜಾಸ್ತಿ ಟೈಮ್ ಬೇಕಾಗುತ್ತೆ ಅಂತ ಅಂದ್ಕೊಳ್ಳೋರು ಖಂಡಿತ ಮಿನಿ ವ್ಲಾಗ್ಸ್ನ ಕೂಡ ನೋಡ್ಬೋದು. ಸೊ ನಾನು ಮಿನಿ ವ್ಲಾಗ್ಸನ್ನು ಕೂಡ ಶೇರ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಾನು ಆವಾಗಲೇ ನಿಮಗೆ ಹೇಳಿದೆ ಅಲ್ವಾ, ಒಂದು ಸಿಂಪಲ್ ಸಾಂಬಾರು ರೆಸಿಪಿ ಅಂತ ಹೇಳಿ. ಸೊ ನಿಮಗೇನಾದ್ರು ಮನೆಯಲ್ಲಿ ತುಂಬಾ ಟಯರ್ಡ್ ಆಗಿರ್ತೀರ, ಒಂದಿನ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಸೊ ಈ ರೀತಿ ಹೆಣ್ಮಕ್ಳಿಗೆ ಅನ್ಸೋದು ಸಹಜನೇ ಅಲ್ವಾ, ಪ್ರತಿದಿನ ಅಡುಗೆ ಮಾಡ್ತಾನೆ ಇರ್ತೀವಿ. ಸೊ ಒಂದಿನಾದರೂ ರೆಸ್ಟ್ ಬೇಕಪ್ಪ, ಅಥವಾ ಏನಾದ್ರು ಒಂದು ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆವತ್ತಿನ ದಿನ ನಾನು ತೋರಿಸುವಂತಹ ಈ ಒಂದು ರೆಸಿಪಿಯನ್ನು ಖಂಡಿತ ಟ್ರೈ ಮಾಡ್ಬೋದು. ಸೊ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟಲ್ಲಿ ಕೂಡ ಶೇರ್ ಮಾಡಿ, ಓಕೆನಾ. ಸೊ ಹಾಗೆಯೇ ನಾನು ಒಂದು ಹೊಸ ಸೀರೀಸ್ ಆಫ್ ವ್ಲಾಗನ್ನು ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರ ಡೀಟೇಲ್ಡ್ ಇನ್ಫಾರ್ಮೇಷನನ್ನು ಖಂಡಿತ ಮುಂದೆ ಬರುವಂತಹ ವ್ಲಾಗ್ಸ್ಗಳಲ್ಲಿ ಕೂಡ ಶೇರ್ ಮಾಡ್ತೀನಿ. ಸೊ ಬನ್ನಿ ಇವಾಗ ರೆಸಿಪಿ ನೋಡೋಣ. ಇದಕ್ಕೆ ಒಂದು ಮಿಕ್ಸಿ ಜಾರ್ನ ಇಟ್ಕೊಂಡು ನಾನು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಟೊಮೆಟೊ, ಸ್ವಲ್ಪ ಈರುಳ್ಳಿ, ಹಾಗೆಯೇ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದೂವರೆ ಸ್ಪೂನಷ್ಟು ನಾನು ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಇದರಲ್ಲೇ ಖಾರದ ಪುಡಿ ಮಿಕ್ಸ್ ಇರೋದ್ರಿಂದ ನಾನು ಸ್ಪೆಷಲಾಗಿ ಮತ್ತೆ ಖಾರದ ಪುಡಿಯನ್ನು ಹಾಕ್ತಾಯಿಲ್ಲ. ಇವಾಗ ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ರುಬ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಎಲ್ಲನೂ ಕೂಡ ಚೆನ್ನಾಗಿ ರುಬ್ಬಿದ್ದಾಯಿತು. ಇವಾಗ ಒಗ್ಗರಣೆಗೆ ನೋಡೋಣ.
ಒಗ್ಗರಣೆಗೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸೊ ಸಾಸಿವೆ ಕೂಡ ಚಿಟಪಟ ನಂತರ ನಾನು ಇದಕ್ಕೆ ಕರಿಬೇವನ್ನು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಗೆ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಈರುಳ್ಳಿ ಮತ್ತು ಟೊಮೆಟೊ ಎರಡೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಹಾಗಾಗಿ ಅದನ್ನು ಚೆನ್ನಾಗಿ ಫಸ್ಟ್ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಸೊ ಈರುಳ್ಳಿ ಮತ್ತು ಟೊಮೆಟೊ ಎರಡೂ ಕೂಡ ಎಣ್ಣೆಯಲ್ಲಿ ಫ್ರೈ ಆಗಿದ ನಂತರ ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಅಲ್ವಾ ಮಸಾಲೆ, ಅದನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು, ಒಗ್ಗರಣೆಗೆ ತುಂಬಾ ಸಿಂಪಲ್ಲು. ಸೊ ಟೊಮೆಟೊ ಇಲ್ಲ ಅಂದರೂ ಕೂಡ ಸ್ಕಿಪ್ ಮಾಡ್ಬೋದು, ಇದರಲ್ಲಿ ತೊಂದರೆ ಏನಿಲ್ಲ. ಜಸ್ಟ್ ಈರುಳ್ಳಿ ಮತ್ತು ಇದನ್ನು ಹಾಕ್ಕೊಳ್ಬೋದು. ಇಲ್ಲಾಂದರೆ ನೀವು ಬೆಳ್ಳುಳ್ಳಿ ಕೂಡ ಹಾಕಿ ಒಗ್ಗರಣೆ ತೊಗೊಳ್ಬೋದು. ಸೊ ಅದು ಕೂಡ ನಿಮ್ಮ ಇಷ್ಟ, ಅದು ಕೂಡ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇವಾಗ ನಾನಿಲ್ಲಿ ಸ್ವಲ್ಪ ಹುಣಸೆಹಣ್ಣಿನ ರಸ ಕೂಡ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಎಣ್ಣೆಯಲ್ಲಿ ಫ್ರೈ ಮಾಡಿ. ಫ್ರೈ ಮಾಡಿದ ನಂತರ ನೀವು ನಿಮಗೆ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಬೋದು. ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಇವಾಗ ನಾನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಸೊ ಇದನ್ನು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಆರಾಮಾಗಿ ಸಾಂಬಾರು ತುಂಬಾ ಸಿಂಪಲ್ಲಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ. ಒಂದಿನ ತುಂಬಾ ಟಯರ್ಡಾಗಿರುತ್ತಪ್ಪ, ಟೈಮ್ ಇಲ್ಲ ಅಂದಾಗ ನೀವು ರೈಸಿಗಿಟ್ಟು ರೈಸ್ ಆಗುವಷ್ಟರಲ್ಲಿ ಆರಾಮಾಗಿ ಸಾಂಬಾರನ್ನ ಮಾಡ್ಕೊಳ್ಬೋದು. ಸೊ ಹಾಗೆ ಟಿ ಇವತ್ತು ಬರ್ಡೇ ಅಂದಾಗ ಏನಾದ್ರು ಸ್ವೀಟ್ ಮಾಡಬೇಕಲ್ವ, ಸೊ ಹಾಗಾಗಿ ಸ್ವೀಟ್ ಮಾಡೋಕ್ಕೋಸ್ಕರ ಇವತ್ತು ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ. ಸೊ ಜಾಮೂನು ಮೀನ್ಸ್ ಎಸ್ಪೆಷಲಿ ಜಾಮೂನ್ ಅಂತಲೇ ಅಲ್ಲ, ಏನೇ ಸ್ವೀಟ್ ಆದರೂ ಅಷ್ಟೇ ನಮ್ಮನೇಲಿ ನಾವು ಸ್ವೀಟ್ ಮಾಡೋದು ತುಂಬಾ ಕಡಿಮೆ. Because ನನಗೂ ಇಷ್ಟ ಆಗಲ್ಲ, ಹಾಗೆ ನನ್ನ ಹಸ್ಬೆಂಡ್ಗೂ ಇಷ್ಟ ಆಗಲ್ಲ ಸ್ವೀಟ್ಸು. ಅಪರೂಪಕ್ಕೊಂದ್ಸಲ ಓಕೆ, ಅಂದರೆ ತಿಂಗಳಿಗೋ ಎರಡು ತಿಂಗಳಿಗೋ ಒಂದು ಸಲ ಮಾಡೋದಷ್ಟೇ ನಾವು. ಸೊ ಇವತ್ತು ಬರ್ಡೇ ಅಲ್ವಾ, ಸೊ ಬರ್ಡೇ ಆ್ಯನಿವರ್ಸರಿ ಆ ಥರ ಎಲ್ಲ ಇದ್ದಾಗ ಸ್ವೀಟ್ ಮಾಡೇ ಮಾಡ್ತೀನಿ. ಬಟ್ ಇವತ್ತು ಜಾಮೂನ್ ಪ್ಯಾಕೆಟ್ ಇತ್ತು, ಸೊ ಹಾಗಾಗಿ ಜಾಮೂನ್ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ್ಯಸ್ ಯೂಶುವಲ್ ನೀವೆಲ್ಲರೂ ಯೂಸ್ ಮಾಡೋ ಥರನೇ ನಾನು ಜಾಮೂನ್ ರೆಸಿಪಿನ ಮಾಡ್ಕೊಳ್ಳೋದು. ಬಟ್ ಆದರೆ ಆ ಪೌಡರ್ನ ಹಾಕ್ಕೊಳ್ಳೋಕ್ಕೂ ಮುಂಚೆ ಸಮ್ಟೈಮ್ಸ್ ಅದು ಹುಳ ಆಗುವ ಚಾನ್ಸಸ್ ಕೂಡ ಇರುತ್ತೆ. ಸೊ ಅದನ್ನು ಕೂಡ ನೀವು ಒಂದು ಸಲ ಚೆಕ್ ಮಾಡಿಕೊಂಡು ಹಾಕ್ಕೊಳ್ಳಿ, ಓಕೆನಾ. ಸೊ ಇಲ್ಲಿ ಜಾಮೂನನ್ನು ನಾನು ಪೂರ್ತಿ ಯೂಸ್ ಮಾಡಿಲ್ಲ, ಒಂದು ಅರ್ಧ ಪ್ಯಾಕೆಟ್ ಹಾಕ್ಕೊಂಡೆ ಅದರಲ್ಲಿ ಅಷ್ಟೇ. ಸೊ ನಂತರ ಮನೆಯಲ್ಲಿ ಹಸಿ ಹಾಲಿತ್ತು, ಅದನ್ನು ಕೂಡ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾದಿದ್ದೀನಿ. ಸೊ ಇದನ್ನು ಒಂದು ಹತ್ತು ನಿಮಿಷ ನೆನ್ಸೋಕೆ ಇಟ್ಬಿಡ್ತೀನಿ. ಸೊ ಪ್ಯಾಕೆಟ್ಸ್ ಈ ರೀತಿ ಇರುವಾಗ ಯೂಸ್ ಮಾಡಿರೋದನ್ನ ನಾನು ಒಂಥರ ಒಂದು ಕ್ಲಿಪ್ ಹಾಕಿಡ್ತೀನಿ, ಆವಾಗ ತುಂಬಾ ಚೆನ್ನಾಗಿರುತ್ತೆ, ಹುಳ ಕೂಡ ಏನೂ ಆಗೋದಿಲ್ಲ. ಹಾಗಾಗಿ ಅದನ್ನು ಐಕಿಯಾದಲ್ಲಿ ತೊಗೊಂಡಿದ್ದು, ನೀವು ಬೇಕಾದ್ರೆ ಆನ್ಲೈನಲ್ಲಿ ಕೂಡ ಚೆಕ್ ಮಾಡ್ಬೋದು. ಹಾಗೆ ಮಧ್ಯ ಯಾಕೋ ಸ್ವಲ್ಪ ಹೊಟ್ಟೆ ಹಸಿವು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಸ್ವಲ್ಪ ಸೌತೆಕಾಯಿನ ಕೂಡ ಕಟ್ ಮಾಡಿ ತಿಂದು ನಂತರ ಮತ್ತೆ ತಿರ್ಗಾ ಕೆಲಸನ ಶುರು ಮಾಡಿಕೊಂಡೆ. ಸೊ ಸ್ವಲ್ಪ ಚಿಕ್ಕ ಪುಟ್ಟ ಗ್ರಾಸರೀಸ್ ಎಲ್ಲ ಖಾಲಿ ಆಗಿತ್ತು, ಅದನ್ನು ಹಾಗಾಗಿ ಫಿಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಬಾಕ್ಸಸ್ನ ಆಲ್ರೆಡಿ ವಾಶ್ ಮಾಡಿದ್ದೇವೆ ಒಂದು ಫೈವ್ ಡೇಸ್ ಬ್ಯಾಕನೇ ಜಸ್ಟು, ಹಾಗಾಗಿ ಮತ್ತೇನು ವಾಶ್ ಮಾಡಲಿಲ್ಲ. ಸೊ ಅಷ್ಟರಲ್ಲಿ ಸಾಂಬಾರು ಕೂಡ ಕುದಿಲಿಕ್ಕಿಟ್ಟಿದ್ದೆ ಅಲ್ವಾ, ಅದು ಕೂಡ ಚೆನ್ನಾಗಿ ಕುದ್ದಿತ್ತು. ಇವಾಗ ನಾನು ಪನ್ನೀರ್ ಪೆಪ್ಪರ್ ಫ್ರೈ ರೆಸಿಪಿನ ಮಾಡ್ತಾ ಇದ್ದೆ, ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಒಂದು ಮಸಾಲೆ ಪುಡಿ ಬೇಕು, ಮೊದಲು ಅದನ್ನ ರೆಡಿ ಮಾಡಿ ಇಟ್ಕೊಳ್ಳೋಣ, ಆಮೇಲೆ ಪನ್ನೀರನ್ನ ಕಟ್ ಮಾಡಿದ್ರಾಯಿತು ಅಂತ ಹೇಳಿ ಇಲ್ಲಿ ಒಂದು ಬಾಣಲಿಲಿ ಒಂದು ಸ್ಪೂನಷ್ಟು ಪೆಪ್ಪರು, ಒಂದು ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಧನಿಯಾ, ಕಾಲು ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು, ಹಾಗೆ ಒಂದು ಎರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಇದಿಷ್ಟನ್ನು ಕೂಡ ಹಾಕ್ಕೊಂಡು ಎಣ್ಣೆ ಹಾಕ್ತೆ ನೀವು ಡ್ರೈ ಫ್ರೈನ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದೆಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಟ್ಬಿಡಿ. ಆನಂತರ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಪುಡಿ ಮಾಡ್ಕೋಬೇಕಾಗುತ್ತೆ.
ನಂತರ ಇಲ್ಲಿ ನಾನು ಪನ್ನೀರನ್ನು ತೊಗೊಂಡಿದ್ದೀನಿ. ಇಲ್ಲಿ ಟೂ ಹಂಡ್ರೆಡ್ ಗ್ರಾಮ್ ಪ್ಯಾಕೆಟ್ ಬರುತ್ತಲ್ವ ಪನ್ನೀರು, ಅದನ್ನು ಪೂರ್ತಿಯಾಗಿ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಕೆಲವೊಬ್ಬರು ತುಂಬ ದಪ್ಪ ದಪ್ಪ ಕ್ಯೂಬ್ಸಾಗಿ ಕಟ್ ಮಾಡ್ಕೊಳ್ತಾರೆ, ಬಟ್ ನನಗೆ ಈ ರೀತಿ ಚಿಕ್ಕದಾಗಿದ್ರೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಈ ರೀತಿ ಕಟ್ ಮಾಡ್ಕೊಳ್ತಿದ್ದೀನಿ. ಅದು ನಿಮ್ಮ ಇಷ್ಟ, ನಿಮ್ಗೆ ಹೇಗೆ ಬೇಕೋ ಹಾಗೆ ನೀವು ಪನ್ನೀರನ್ನು ಕಟ್ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇದ್ದೀರಲ್ವ, ಸೊ ನಾನಿಲ್ಲಿ ಪೂರ್ತಿ ಪನ್ನೀರನ್ನು ಇವಾಗ ಕಟ್ ಮಾಡಿಟ್ಕೊಂಡಿದ್ದೀನಿ. ನಂತರ ಇವಾಗ ಒಂದು ಬಾಣಲಿನ ತೊಗೊಂಡಿದ್ದೀನಿ. ಆ ಒಂದು ಬಾಣಲಿಗೆ ಇವಾಗ ನಾನು ಒಂದು ಒಂದೂವರೆಯಿಂದ ಎರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಆಯಿಲು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಸಾರಿ ಬಿಸಿ ಆಗಬೇಕು. ನಂತರ ಅದಕ್ಕೆ ನಾನು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಕೂಡ ಬಿಸಿಯಾಗಿ ಚಿಟಪಟ ಅಂದಿದ ನಂತರ ನಾನು ಅದಕ್ಕೆ ಕರಿಬೇವು, ಹಾಗೆಯೇ ಹಸಿಮೆಣಸಿನ್ಕಾಯಿ, ಹಾಗೆ ಎರಡು ಮೀಡಿಯಮ್ ಸೈಜಷ್ಟು ಈರುಳ್ಳಿನ ನಾನು ಚಿಕ್ಕ ಚಿಕ್ಕ ಪೀಸಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಆ ಈರುಳ್ಳಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಕೂಡ ಅಷ್ಟೇ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ಕೊಳ್ಬೇಕು, ಅಲ್ಲಿವರೆಗೂ ಕೂಡ ಫ್ರೈ ಮಾಡಿ, ಇಲ್ಲಾಂದರೆ ಪನ್ನೀರ್ ಜೊತೆ ಅದು ಸರಿ ಹೋಗೋದಿಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಅದು ಕ್ಯೂಬ್ಸಾಗಿ ಹಾಕಿರ್ತೀವಿ ಅಲ್ವಾ ಪನ್ನೀರು, ಅದಕ್ಕೆಲ್ಲ ಅಂಟ್ಕೊಂಡ್ಬಿಡುತ್ತೆ ಜಾಸ್ತಿ ಮೆತ್ತಗಾಗಿ. ಹಾಗಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ನಂತರ ಇದಕ್ಕೆ ನಾವೇನು ಪೌಡರ್ ಮಾಡಿಟ್ಕೊಂಡಿದ್ವಿ ಅಲ್ವಾ, ಆ ಪುಡಿನೂ ಕೂಡ ಹಾಕ್ಕೊಂಡು ಎಣ್ಣೆಯಲ್ಲಿ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾನು ಪನ್ನೀರ್ ಕ್ಯೂಬ್ಸನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆನೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ, ಮಸಾಲೆಗೆ ಎಷ್ಟು ಬೇಕೋ ಅಷ್ಟು. ಪನ್ನೀರನ್ನು ಹಾಕಿದ ಮೇಲೆ ಮತ್ತೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಪನ್ನೀರನ್ನು ಚೆನ್ನಾಗಿ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಸಮ್ಟೈಮ್ಸ್ ಹೇಗಾಗ್ಬಿಡುತ್ತೆ ಅಂದರೆ ಕೆಲವೊಂದು ಪನ್ನೀರಿಗೆ ಉಪ್ಪು ಖಾರ ಹಿಡ್ದೇ ಇಡೋದಿಲ್ಲ, ಇನ್ನು ಕೆಲವೊಂದು ಪನ್ನೀರು ತುಂಬಾ ಖಾರ ಖಾರ ಅನಿಸ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಚೆನ್ನಾಗಿ ಒಂದೆರಡು ನಿಮಿಷ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಪನ್ನೀರ್ ತುಂಬಾ ಬೇಗ ಬೆಂದ್ಕೊಳ್ಬಿಡುತ್ತೆ, ಜಾಸ್ತಿ ಹೊತ್ತು ಅದನ್ನೇನು ಫ್ರೈ ಮಾಡಬಾರ್ದು, ಇಲ್ಲಾಂದರೆ ತುಂಬಾ ಡ್ರೈ ಆಗಿ ಗಟ್ಟಿ ಅನಿಸ್ಬಿಡುತ್ತೆ. ಹಾಗಾಗಿ ನೋಡ್ತಾ ಇದ್ದೀರಲ್ವ, ಇಷ್ಟೇ ಸಿಂಪಲ್, ತುಂಬಾ ಸಿಂಪಲ್ಲಾಗಿ ಹೋಟೆಲ್ ಸ್ಟೈಲಲ್ಲೇ ಮಾಡೋ ಥರನೇ ಅದೇ ಟೇಸ್ಟ್ ಬರುತ್ತೆ. ಖಂಡಿತ ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ. ನಂತರ ನಾನಿಲ್ಲಿ ಜಾಮೂನನ್ನು ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಜಾಮೂನ್ ಫಸ್ಟೇ ಮಾಡಿಡಬೇಕಿತ್ತು, ಬಟ್ ಹಸ್ಬೆಂಡ್ ಬರೋದು ಸ್ವಲ್ಪ ಲೇಟು, ಹಾಗಾಗಿ ಟೈಮ್ ಇತ್ತಲ್ವ ಅಂದ್ಬಿಟ್ಟು ಲಾಸ್ಟಲ್ಲೇ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡು ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಸಕ್ಕರೆ ಪಾಕಕ್ಕೆ. ಹಾಗೆ ಅದಕ್ಕೆ ಒಂದು ಏಲಕ್ಕಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇಲ್ಲಿ ಸಕ್ಕರೆ ಪಾಕ ರೆಡಿಯಾಗಿತ್ತು. ಹಾಗಾಗಿ ಏನು ನಾವು ಹಿಟ್ಟನ್ನು ನಾದಿಟ್ಟಿದ್ದೆ ಅಲ್ವ, ಅದನ್ನು ಕೂಡ ಎಲ್ಲನೂ ರೌಂಡಿಗೆ ಮಾಡಿಕೊಂಡು ನೋಡ್ತಾ ಇರ್ಬೋದು. ಇಲ್ಲಿ ಎಣ್ಣೆಯಲ್ಲಿ ಹಾಕಿಬಿಟ್ಟು ಜಾಮೂನನ್ನು ಚೆನ್ನಾಗಿ ಬೇಯೋ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಪೂರ್ತಿ ಜಾಸ್ತಿ ಫ್ಲೇಮ್ ಜಾ ನಾನು ಫ್ಲೇಮ್ ಜಾಸ್ತಿ ಇಟ್ಬಿಟ್ರೆ ಅದು ಬರೀ ಮೇಲ್ಗಡೆ ಮಾತ್ರ ಬೆಂದಿರೋ ಥರ ಕಾಣಿಸುತ್ತೆ, ಆಮೇಲೆ ಒಳಗಡೆ ಬೆಂದೇ ಇರೋದಿಲ್ಲ. ಹಾಗಾಗಿ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ ಅಷ್ಟೇ. ಇವಾಗ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಂದೆಳೆ ಪಾಕ ಮಾತ್ರ ತೊಗೊಂಡಿದ್ದು. ಸೊ ಆ ಪಾಕಕ್ಕೆ ನಾನು ಏನು ತೆಗೆದಿದ್ದೆ ಅಲ್ವಾ ಎಣ್ಣೆಯಿಂದ ಜಾಮೂನು, ಅದನ್ನು ಸ್ವಲ್ಪ ಪ್ಲೇಟ್ಗೆ ಹಾಕಿಟ್ಟಿದ್ದೆ. ನಂತರ ನಾನಿಲ್ಲಿ ಆ ಎಣ್ಣೆ ಪಾಕದಲ್ಲಿ ಹಾಕಿಬಿಟ್ಟು ಅದು ಚೆನ್ನಾಗಿ ನೆಂತ್ಕೊಳ್ಳೋವರೆಗೂ ಬಿಡ್ತೀನಿ. ಸೊ ಇಷ್ಟೇ, ಜಾಮೂನ್ ತುಂಬಾ ಸಿಂಪಲ್ಲಾಗಿ ರೆಡಿಯಾಗೋಯಿತು. ಹಸ್ಬೆಂಡ್ ಕೂಡ ಬರೋದು ಲೇಟ್ ಆಗ್ತಾಯಿತ್ತು. ನಾನು ಅಡುಗೆ ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಒಳಗಡೆ ಎಲ್ಲನೂ ಮುಗಿಸಿದ್ದೆ. ಅವ್ರು ಬರೋ ಅಷ್ಟರಲ್ಲಿ ಸೆವೆನ್ ಓ ಕ್ಲಾಕ್ ಆಗಿತ್ತು. ಸೊ ನಾವು ಕೇಕ್ ಕಟ್ಟಿಂಗ್ ಅದೆಲ್ಲನೂ ಮುಗಿಸ್ಬಿಟ್ಟು ಊಟ ಎಲ್ಲ ಮಾಡೋಷ್ಟರಲ್ಲಿ almost one hour one and half two ಅವರ್ಸೇ ಜಾಸ್ತಿ ಆಗೋಗ್ಬಿಟ್ಟಿತ್ತು. I mean seven thirty eight o'clock ಆಗಿತ್ತು. ಅಷ್ಟರಲ್ಲಿ ಜಾಮೂನ್ ಕೂಡ ತುಂಬಾ ಚೆನ್ನಾಗಿ ರೆಡಿ ಆಯಿತು. ಸೊ ಇಲ್ಲಿಗೆ ಅಡುಗೆ ಎಲ್ಲನೂ ಕೂಡ ರೆಡಿಯಾಗಿತ್ತು. ಮನೆ ಕೂಡ ಕ್ಲೀನ್ ಮಾಡಿದ್ದೆ ಅಲ್ವಾ, ಸೊ ಹಾಗಾಗಿ ಕೇಕ್ನ ಕೂಡ ತೊಗೊಂಡು ಬಂದು ಸಿಂಪಲ್ಲಾಗಿ ಈ ರೀತಿ ನಾನು ಡೆಕೋರೇಷನ್ ಕೂಡ ಮಾಡಿದ್ದೆ. ಸೊ ತುಂಬ ಗ್ರ್ಯಾಂಡ್ ಏನಲ್ಲ, ಸಿಂಪಲ್ಲಾಗೇ. ಸೊ ಈ ರೀತಿ ಕ್ಯಾಂಡಲ್ಸನ್ನು ನಾನು ಜೆಪ್ಟೋದಲ್ಲಿ ಯಾವಾಗಲೂ ಮುಂಚೆ ತರಿಸಿದ್ದು ಲಾಸ್ಟ್ ಇಯರು, ಅದೇ ಕೂಡ ಇತ್ತು. ಹಾಗೆ ಈ ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಕೂಡ ಮನೇಲೇ ಇತ್ತಲ್ವ, ಅದನ್ನು ಇಟ್ಬಿಟ್ಟು ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಂಡಿದ್ದು. ಸೊ ತುಂಬಾ ಚೆನ್ನಾಗಾಯಿತು ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಬ್ಲೆಸ್ಸಿಂಗ್ಸ್ ಕೂಡ ಇರಲಿ ನನ್ನ ಹಸ್ಬೆಂಡ್ಗೆ ಕೂಡ, ಹಾಗೆ ನಮ್ಮ ಚಾನಲ್ ಮೇಲೆ ಕೂಡ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಹಾಗೆ ಯಾನಪ್ಪ ಇಲ್ಲಿ ಇಬ್ಬರೇ ಇದ್ದೀರಾ ಅಂತ ನೀವು ಕೇಳ್ಬೋದು. ಸೊ ಫ್ರೆಂಡ್ಸ್ ಕೂಡ ಎಲ್ಲರೂ ಬಂದಿದ್ದರು, ಬಟ್ ಅಷ್ಟು ಕ್ಯಾಮ್ರಾ ಮುಂದೆ ಕನ್ವೀನಿಯೆಂಟ್ ಇರಲ್ಲ ಅಲ್ವಾ, ಹಾಗಾಗಿ ಯಾರನ್ನೂ ತೋರಿಸಿಲ್ಲ. ಓಕೆನಾ? Thank you for watching. Take care. Bye.